ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿರುವ ದಿಂಗಾಲೇಶ್ವರ ಸ್ವಾಮೀಜಿಗೆ ಪೇಮೆಂಟ್ ಬಂದಿದೆ. ಹೀಗಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಯಾರು ಪೇಮೆಂಟ್ ಮಾಡಿದ್ದಾರೆ ಎಂಬುದನ್ನು ಮೇ 7ರ ನಂತರ ಬಹಿರಂಗಪಡಿಸುವೆ ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಆರೋಪಿಸಿದರು. ಸುದ್ದಿಗಾರರಲ್ಲಿ ಮಾತನಾಡಿದ ಅವರು, ದೇಶದ ವಿಚಾರ ಬಂದಾಗ ಲಿಂಗಾಯತರು, ವೀರಶೈವ ಲಿಂಗಾಯತರು bjp ಜೊತೆಗೆ ನಿಲ್ಲುತ್ತಾರೆ. ದಿಂಗಾಲೇಶ್ವರ ಸ್ವಾಮೀಜಿ ಸ್ಪರ್ಧೆಯಿಂದ ನಮಗೆ, ನಮ್ಮ ಅಭ್ಯರ್ಥಿಗೆ ಯಾವುದೇ ಸಮಸ್ಯೆ ಇಲ್ಲ. ಹಿಂದೆ ಮಾತೆ ಮಹಾದೇವಿ ಕೂಡ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದರು. ಅವರು ಎಷ್ಟು ಮತಗಳನ್ನು ಪಡೆದರು ಎಂಬುದು ಎಲ್ಲರಿಗೂ ಗೊತ್ತಿದೆ. ದಿಂಗಾಲೇಶ್ವರ ಸ್ವಾಮೀಜಿ ಒಂದು 5,000 ಮತಗಳನ್ನು ಪಡೆಯುತ್ತಾರೆ. ಹಿಂದೆ ಮಾಜಿ ಸಚಿವ ವಿನಯ್ ಕುಲಕರ್ಣಿ ದಿಂಗಾಲೇಶ್ವರ ಸ್ವಾಮೀಜಿಯನ್ನು ತೆಗಳುತ್ತಿದ್ದರು. ಇದೀಗ ಒಳ್ಳೆಯ ಸ್ವಾಮೀಜಿ ಎಂದು ಹೇಳುತ್ತಿರುವುದು ಗಮನಿಸಿದರೆ ಸ್ವಾಮೀಜಿಗೆ ಪೇಮೆಂಟ್ ಆಗಿದೆ ಎಂಬುದು ಖಚಿತವಾಗಿದೆ ಎಂದು ಹೇಳಿದರು.
ನೋಡ್ರಿ, ಕಣ್ಣೀರ ಭಾಳ ದುಃಖ ಆಗಿ ಕಣ್ಣೀರು ಹಾಕಿದ್ರೆ ಕಣ್ಣಂದು ಸೋರ್ತೈತಿ, ಮೂಗುನಂದು ಸೋರ್ತೈತಿ. ಅದು ಕಣ್ಣಂದು ಸೋರಿಲ್ಲ, ಮೂಗುನಂದು ಸೋರಿಲ್ಲ. ಅದು ನೀವು ವಿಡಿಯೋ ನೋಡ್ರಿ ಪಕ್ಕ ಅಂತ. ಧನ್ಯವಾದಗಳು. ಬಾಗಲಕೋಟೆಯಲ್ಲಿ ಮಾತಾಡಿಲ್ಲ ನಾ, ಬಾಗಲಕೋಟೆಯಲ್ಲಿ ಮಾತಾಡಿ. ಬೆಳಗಾವಿ ಹೋದಾಗ ಅದ್ರ ಉತ್ತರ ಕೊಡ್ತೇನೆ. ಧಾರವಾಡದಾಗ ಅದ್ರ ಕೆಲಸ ಇಲ್ಲ.
ಅಲ್ಲ, ಬಾಗಲಕೋಟದಾಗ ಹೇಳಿರಿ.
ನೀವೆಲ್ಲ ಧಾರವಾಡದ್ರ ಅಭಿಮಾನ ಪಡ್ಬೇಕು.
ಅಲ್ಲ, ಒಪ್ಕೊಂಡಿಲ್ಲ ಸರ್.
ನಾವೊಬ್ಬರು ಎಕ್ಸ್ಪರ್ಟ್ ಮಾಡಿ ಅಂತ ಅಭಿಮಾನ ಪಡ್ಬೇಕು ನೀವು.
ಹಂಗಾರೆ ಬೆಳಗಾವ್ ಅಲ್ಲಿ ಗಂಡಸರ ಹೆಂಗ್ಸ್ರ ಏನ್ ತಿಳ್ಕೊಬೇಕು ಸರ್?
ಅಲ್ಲಿ ಬೆಳಗಾವದಾಗ ಅದನ್ನ ಮಾತಾಡ್ತಿರ್ಲಿಲ್ಲ. ನೀವು ಧಾರವಾಡದವ್ರು ಕೇಳಿದಂದ್ರೆ ನಾಳೆ ಧಾರವಾಡ ಬಂದು ನಿಮ್ಯಾಗ ಸಿಟ್ಟಾಗ್ತಾರೆ.
ಅಲ್ಲ, ಅಲ್ಲಿ ಬೆಳಗಾವ್ದಾಗ ಮಾತಾಡ್ತಾರೆ.
ನೀವು ಪತ್ರಿಕೆದ ಬಗ್ಗೆ ಬರ್ಲಕ್ಕೆ ಹೋಗ್ಬೇಡ್ರಿ.
ಅಲ್ಲ, ಬೆಳಗಾವ್ದಾಗ ಮಾತಾಡ.
ಏ, ಇದು ಪತ್ರಿಕೆ ನಮ್ಮ ಧಾರವಾಡ ಹುಬ್ಳಿ ವಿರುದ್ಧ ಐತೆ ಅಂತ ತಿಳ್ಕೊತಾರೆ.
ಏ, ಹಂಗೇನಿಲ್ಲ ಸರ್.
ಅಲ್ಲಿ ಬೆಳಗಾವದಾಗ ಮಾತಾಡ್ತಿರ್ಲಿಲ್ಲ.
ಒಂದೇ ಜಿಲ್ಲೆ ಸರ್.
ನೀವೇನು ಬರ್ಕೋತೀರಿ ಬರ್ಕೊರಿ, ನಾ ಹೇಳೋದಿಲ್ಲ, ನನ್ನ ಬಾಯಲ್ಲಿ ಹೇಳೋದಿಲ್ಲ. ಬಾಗಲಕೋಟದು ಬಾಗಲಕೋಟೆ.
ಅಲ್ಲ,
ಈಗ ಧಾರವಾಡದ ಏನೈತೆ ಸಮಸ್ಯೆ? ಏನೂ ಇಲ್ಲ.
ಆ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಪಾಪ ಶೆಟ್ರು ಪಕ್ಕಕ್ಕೆ ಇದ್ರೆ ಅವ್ರಿಗೆ ಹೆಂಗ ಆಗ್ಲಿಕ್ಕಿಲ್ಲ ಗೊತ್ತಾಗ್ತದೆ.
ನಾ ಯಾರಿಗಾರ ಅಂಜಿನೇನ್ರಿ?
ಅಲ್ಲ, ಅದನ್ನೇ ಹೇಳಿ ಸರ್.
ಅವ್ರಿಗೆ ಹೇಳಿದ್ ನಾ, ನೀವು ಮಂತ್ರಿಗಿಂತ್ರಿ ಆಗ್ಬೇಕು ತಕ್ಕತ್ತಲ್ಲ ಹೇಳಿ, ಗದ್ದಿಗೌಡ್ರ ಆಗ್ಬೇಕಂತ ಹೇಳಿ. ಮತ್ತು ಮಂತ್ರಿನೂ ಬೇಕು, ಎಲ್ಲ ಬೇಕು. ಇಲ್ಲ, ಸುಮ್ಮನೆ MP ಆಗಿ ಗಪ್ಚುಪ್ ಸುಮ್ಕೊಂಡ್ರು.
ಅಲ್ಲ, ಈಗ ಪೇಮೆಂಟ್ ವಿಚಾರದಾಗ ಯಾಕೆ ಕ್ಲಿಯರ್ ಹೇಳಲ್ಲ ನೀವು?
ಹೇಳ್ತೇನೆ. ಈಗ ಒಂದಂತೂ ಬಾಗಲಕೋಟೆ ಒಂದು ಪೇಮೆಂಟ್ ಗಿರಾಕಿದೆ ಹೇಳಿಲ್ಲ, ಹೇಳಿನಿಲ್ರಿ. ಈಗ ನಾಳೆ ಬರ್ತೀನಿ, ಇನ್ನು 2 ದಿವಸ ಇಲ್ಲೇ ಇರ್ತೇನೆ. 24ಕ್ಕೆ ಅಮಿತ್ ಶಾಜಿಯವ್ರು ಬಂದಾಗ ಇಲ್ಲೇ ಇರ್ತೀನಿ, ಆ ಮರು ದಿವಸನೂ ಇಲ್ಲೇ ಇರ್ತೀನಿ. ಅವಾಗ ಇವ್ರಿಗೆ ಪೇಮೆಂಟ್ ಯಾರ್ಯಾರ್ದು ಆಗೈತೆ ಹೇಳ್ತೇನೆ.
ಅಲ್ಲಿ ಮೋಸ್ಟ್ಲಿ ಕಾಂಗ್ರೆಸ್ ಇಂದ ಆಗಿದ್ರೆ ಧೈರ್ಯವಾಗಿ ಹೇಳ್ತಿದ್ರಿ ಅಂತ.
ಹಾಂ,
ಕಾಂಗ್ರೆಸ್ ಇಂದ ಪೇಮೆಂಟ್ ಆಗಿದ್ರೆ ಧೈರ್ಯವಾಗಿ ಹೇಳ್ತಿದ್ರಿ.
ಪೇಮೆಂಟ್ ಅಧಿಕೃತವಾಗಿ ನಿಮ್ಗೆ ತೊಗೊಂಡು ನಾ ಹೇಳ್ಬೇಕಾಗ್ತದೆ.
ದಾಖಲೆ ತಗೊಂಡೇ ಹೇಳ್ತೀವಿ.
ಎಲ್ಲ ದಾಖಲೆ ಅಂತ ಸಿಗುವುದಿಲ್ಲ ಇಂಥದ್ರಾಗ. ಯಾಕಂದ್ರೆ ಎಲ್ಲ ಏನಂತಾರಲ್ಲ, ಇದು ಆಗಿರ್ತದೆ, ಬೇರೆ ಮೂಲದಿಂದ ಬಂದಿರ್ತಾವು. ಎಲ್ಲಿದ್ದು ಎಲ್ಲಿ ಸೋರ್ಸ್ ಐತೆ ಅದು ನೋಡ್ಕೊಂಡು ಹೇಳ್ತೀನಿ. ನೀವೇನು ಚಿಂತೆ ಮಾಡಬೇಡ್ರಿ.
ಏ, ನಿಮ್ ಬಗ್ಗೆ ನಮ್ಗೆ ಕಾನ್ಫಿಡೆಂಟ್ ಐತೆ ಸರ್.
ನನ್ನ ಬಗ್ಗೆ ವಿಶ್ವಾಸ ಇದ್ರೆ ಸಾಕು. ಹೇಳ್ ಸರ್.
BJP ಎಷ್ಟು ಸೀಟ್ ಗೆಲ್ತದೆ, ಹಿಂದೂ ಪರ ಎಷ್ಟು ಸೀಟ್ ಬರ್ತಾವೆ?
ನೋಡಿ ಸರ್, ನಾ ಏನು ಜ್ಯೋತಿಷಿ ಅಲ್ಲ, ನಾ ಇಷ್ಟು ಬರ್ತಾವೆ ಇಷ್ಟು ಬರ್ತಾವ ಅಂತ ಹೇಳೋದಿಲ್ಲ. ನಮ್ಮ ಪಕ್ಷ ಇವತ್ತು ದೇಶದಲ್ಲೇ ನರೇಂದ್ರ ಮೋದಿಯವರ ಒಂದು ದೊಡ್ಡ ಶಕ್ತಿ ನಮ್ಮ ಹಿಂದಿದೆ. ನಮ್ಮ ಕಾರ್ಯಕರ್ತರ ಪರಿಶ್ರಮ, ನಮ್ದೆಲ್ಲ ಪರಿಶ್ರಮ, ನಮಗೆ ವಿಶ್ವಾಸ ಇದೆ, ನಾವು ಹೆಚ್ಚಿನ ಸೀಟುಗಳನ್ನ ಗೆಲ್ತೀವಿ ಅಂತ ಹೇಳಿ. ಆದರೆ ಈಗ ನಾನು ಹೇಳುವಂಥ ಸ್ಥಿತಿಯಲ್ಲಿ ಇನ್ನು ಈಗ ನಾಮಿನೇಷನ್ ವಾಪಸ್ ತಗೋದು ಮುಗಿದದ, ಈಗ ಒಂದು ಕಡೆ ನಾಮಿನೇಷನ್ ಕೊಡೋದು ನಡೆದದ, ಇದು ಇನ್ನೂ ಪಕ್ವ ಇಲ್ಲ. ಆದರೆ ಒಟ್ಟಾರೆ ಎಲ್ಲ ಮಾಧ್ಯಮಗಳಲ್ಲಿ ಜನರ ಭಾವನೆ ಬರೋದು ನಾವು ನರೇಂದ್ರ ಮೋದಿಯವರಿಗೆ ಮತ ಹಾಕ್ತೀವಿ ಅಂತದೇ 90% ಜನ ಹೇಳ್ತಾ ಇದ್ದಾರೆ. ಅದ್ರ ಮ್ಯಾಗಿಂದ ತಿಳ್ಕೊಬೇಕು, ಇವತ್ತು ಈ ಚುನಾವಣೆ ಕರ್ನಾಟಕದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿನೇ ಇದೆ.
ಅದು ಕ್ಯಾಂಡಿಡೇಟ್ ಮುಖ ನೋಡಿ ಓಟ್ ಹಾಕಂಗಿಲ್ಲ ಅಂತ ಹೇಳ್ತೀರಿ ನೀವು.
ಕ್ಯಾಂಡಿಡೇಟ್ ನೋಡ್ರಿ, ನರೇಂದ್ರ ಮೋದಿ ಅಂದರೆ ಕ್ಯಾಂಡಿಡೇಟ್, ಕ್ಯಾಂಡಿಡೇಟ್ ಅಂದರೆ ನರೇಂದ್ರ.
ಅಲ್ಲ, ನೀವು ಹೇಳಿದ ಪ್ರಕಾರ ಸರ್, ಅಲ್ಲ ಸರ್, ನೀವು ಹೇಳಿದ ಪ್ರಕಾರ ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕ್ತಾರಂದ್ರೆ ಇಲ್ಲಿ ಅಭ್ಯರ್ಥಿಗಳ ಮುಖ ನೋಡೋದಿಲ್ಲ.
ನಾನು ಒಬ್ಬ ಮೋದಿ ಪರಿವಾರ, ನಾ ಹೇಳ್ತೀನಿ ಕೇಳಿ, ನಾನು ಒಬ್ಬ ಮೋದಿ ಆ ಪರಿವಾರನಾಗ ಬಂದ್ರಲ್ಲ, MP-ನೂ ಬಂದರು, ನಾನು ಬಂದೆ. ಮೋದಿಯವರು ಒಂದು ಮೋದಿಯವರು ಅನ್ನುವಂಥ ಫೇಸ್ ನಮ್ಗೈತಿ. MP-ಗಳು ಒಳ್ಳೆ ಕೆಲಸ ಮಾಡ್ಯಾರ. ಇಷ್ಟೆಲ್ಲ ಸ್ಕೀಮ್ಗಳು ಬಂದಾವಲ್ರಿ 10 ವರ್ಷನಲ್ಲಿ.
ಸರ್, ಈಗ ತಾವು ಸ್ಟಾರ್ ಪ್ರಚಾರಕರಾಗಿ ಶಿವಮೊಗ್ಗಕ್ಕೆ ಹೋಗ್ತೀರಾ? ಶಿವಮೊಗ್ಗದಲ್ಲಿ ಪ್ರಚಾರ ಮಾಡ್ತೀರಾ?
ನೋಡ್ರಿ, ನಂದು ಎಷ್ಟು ಕಾಲು ಚಾಚೈತೆ ಅಷ್ಟು ಹಾಸಿಗೆ ಕಾಲು ಚಾಚ್ತೀನಿ.
ಶಿವಮೊಗ್ಗದವ್ರಿಗೂ ಶಿವಮೊಗ್ಗದವ್ರಿಗೂ.
ಅಲ್ಲಿ ಒಟ್ಟು ಹೋಗೋದು ಮತ್ತೆ
ಅಲ್ಲೇ 3 ಮಂದಿ ದೊಡ್ಡವರು ಅದಾರ, ಅವ್ರು ಇಡೀ ರಾಜ್ಯ ಸುತ್ತಿ ಅವ್ರು ಮಾಡೋ ಮುಂದೆ ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ, ನಮ್ದೇನು ಕೆಲಸ ಐತಲ್ಲಿ?
ಈಶ್ವರಪ್ಪ ಅವರು ಈ ಸಲ ಸಿಡಿದಿರೋದ್ರಿಂದ ನಿಮ್ಮಲ್ಲಿ ಪಕ್ಷದ ಅಭ್ಯರ್ಥಿಗೆ ಹಿನ್ನಡೆ ಆಗ್ಬೋದು ಅಂತ ಅಲ್ಲೂ ಕೂಡ ಡೌಟ್ ಐತೆ. ಹಂಗಾಗಿ ತಾವು ಹೋಗಿದ್ರೆ ಅನುಕೂಲ ಆಗಿರ್ಬೋದು.
ಹಿಂಗತ್ತೀರ ನೀವು, ಸಲಹೆ ಕೊಡ್ಲಕತ್ತೀರ?
ಅಲ್ಲ, ಇಲ್ಲ ಸರ್, ಅವ್ರದ್ದು ಪಾರ್ಟಿಯವ್ರದ್ದು.
ನೀವೇನು ವಿಜೇಂದ್ರ ಅವ್ರ ಕಡೆಯಿಂದ ಸಲಹೆ ಕೊಡ್ಲಕತ್ತೀರ?
ಏ ಅಲ್ಲಲ್ಲ, ಪಾರ್ಟಿಯವ್ರ ಅಭಿಪ್ರಾಯ ಸರ್,
ಇಲ್ಲ, ನಿಮ್ಮ ಸಲಹೆಯನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಲಾಗುವುದು.
ನಮ್ದಲ್ಲ ಸರ್, ನಿಮ್ಮ ಪಾರ್ಟಿಯವ್ರ.